ಬಡ್ಕೊಂಡು ತಿನ್ನೋ ಮಕ್ಕಳನ್ನ ಹಡ್ದಿಲ್ಲ. ಆ ಕಾರಣಕ್ಕೆ ಆ ತಂದೆ ತಾಯಿಗಳನ್ನು ನೆನೆಸಬೇಕಾಗ್ಯದ. ನಮಗೇನಿದೆ ವ್ಯವಸ್ಥೆಯೊಳಗತ್ತಂದ್ರೆ ಕೆಟ್ಟದ್ದು ಬಹಳ ಹೆಚ್ಚಾಗಕತ್ತದ, ಒಳ್ಳೆಯದು ಮರಿಯಾಗಕತ್ತದ. ಆ ಹಿನ್ನೆಲೆಯೊಳಗ ತಂದೆ ತಾಯಿಗಳನ್ನ ಸ್ಮರಿಸುವಂಥ, ತಂದೆ ತಾಯಿಗಳ ಪುಣ್ಯ ಸಂಸ್ಮರಣೆಯನ್ನು ಮಾಡುವಂಥ ಒಂದು ಪ್ರಸಂಗ ಈ ನಮ್ಮ ನಾಡಿನೊಳಗ, ಈ ಭಾಗದೊಳಗ ಹೆಚ್ಚಾಗಬೇಕು ಅಂತ ನಾನು ಬಯಸ್ತೀನಿ. ಯಾಕಂತಂದ್ರೆ ಯಾವ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಟ್ಟಾರ, ಆ ಮಕ್ಕಳು ಖಂಡಿತವಾಗ್ಲೂ ತಂದೆ ತಾಯಿಗಳ ಹೆಸರು ಉಳಿಸ್ತಾರೆ. ಮತ್ತೆ ತಂದೆ ತಾಯಿಗಳೇ ಒಳ್ಳೆಯ ಸಂಸ್ಕಾರ ಕೊಟ್ಟಿದ್ದಿಲ್ಲ ಅಂತಂದ್ರೆ ಆ ಮಕ್ಕಳಿಂದ ನಾವು ಬಹಳ ನಿರೀಕ್ಷೆ ಮಾಡೋದ್ರೊಳಗ ಏನು ಅರ್ಥ ಇಲ್ಲ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳ್ತಾ, ಎಷ್ಟು ಬಹಳ ಎಲ್ಲರೂ ಇಟ್ಟು ಅದ್ಭುತ ಮಾತಾಡಿದಾರ. ಖರೆ ಅಂದ್ರೆ ನಾನು ಮಾತಾಡೋ ಅವಶ್ಯಕತೆ ಇಲ್ಲ. ಮಾತಾಡದಿದ್ರೆ ಹೆಂಗ್ರಿ? ಈಗ ಮನೆಗೆ ಹೋಗಿ ಊಟಕ್ಕೆ ಕೂತಿರ್ತೀವಿ, ಉಣ್ಣಾಕ ಒಲ್ಲೆ ಅಂತಂದ್ರೆ ತಾಟ್ ಹಚ್ಚಿದ ಮೇಲೆ ಉಣದಿದ್ರೆ ಹೆಂಗ್ರಿ? ಅಲ್ಲ, ಆ ಪರಿಸ್ಥಿತಿ ಬಂದೈತಿ ನಮ್ದು ಇವತ್ತ. ನಮ್ಮ ಕಪ್ಪತ್ತಗುಡ್ಡದ ಪೂಜ್ಯರು ಹೇಳಿದ ಹಾಗೆ ಬಹಳ ಅಮೂಲ್ಯವಾದಂಥ ಕೃತಿಗಳಿಗೆ ಇಲ್ಲಿ ಪ್ರಶಸ್ತಿ ಸಿಕ್ಕದ. ನಮ್ಮ ಮೈತ್ರೇಯಿನಿಯವರು ಅಕ್ಕವರು ಮಾತಾಡಿದರು. ಖಂಡಿತವಾಗ್ಲೂ ಎಲ್ಲೆಲ್ಲೋ ಪ್ರಶಸ್ತಿಗಳನ್ನು ತಗೊಳಕ ವಸೂಲಿ ಹಚ್ಚುವಂಥದ್ದು, ಆದ್ರೆ ವಸೂಲಿ ಇರಲಾರ್ದ ವ್ಯಕ್ತಿತ್ವವನ್ನು ಹುಡುಕಾಡಿಕೊಂಡು ಬರುವ ಇದು ಪುಸ್ತಕ ಪ್ರಶಸ್ತಿ ಯಾವುದಾದ್ರೂ ಇದ್ರೆ ಅದು ಆಜೂರು ಪುಸ್ತಕ ಪ್ರತಿಷ್ಠಾನದ ಪ್ರಶಸ್ತಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಎಷ್ಟು ಉತ್ತಮವಾದಂಥ ಕೃತಿಗಳನ್ನ ಇಲ್ಲಿ ಗುರುತಿಸಿ ಅವರನ್ನ ಬೆಳೆಸುವಂಥ, ಅವರನ್ನ ಗೌರವಿಸುವಂಥ ಕಾರ್ಯ ಏನ್ ನಡೆದಿದೆ ನೋಡ್ರಿ. ಇಲ್ಲಿ ಸುತ್ತರಿಗೆ ಎಲ್ಲ ಕಡೆ ಹೊಲನೇ ಐತಿ, ಹೊಲದ ಮಧ್ಯದೊಳಗ ಕೂತಿದ್ದೀವಿ. ಈ ಕಾರ್ಯಕ್ರಮ, ಇಲ್ಲಿ ನಡೆದಿರ್ತಕ್ಕಂಥ ದಾಸೋಹ, ಇಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಶಸ್ತಿ, ಇದು ಬೆವರಿನ ಪ್ರಶಸ್ತಿಗಳೇ ಹೊರತು ಹರಾಮಿ ಪ್ರಶಸ್ತಿ ಅಲ್ಲ ಅನ್ನೋದನ್ನ ನಾವು ಅಭಿಮಾನದಿಂದ ಗಮನಿಸಿದರೆ ಸಾಕು ಅನ್ನತಕ್ಕಂಥ ಮಾತನ್ನ ಹೇಳ್ತಾ, ಪ್ರೀತಿ ಬಹಳ ದೊಡ್ಡದು. ಈಗ ನೋಡ್ರಿ, ಹೆಣ್ಮಕ್ಳಿಗೆ ತವ್ರ ಮನೆಗೆ ಬಂದಾಗ ಅದು ಎಂಥ ಸುಮಾರರೇ ಇರಲಿ ಸೀರೆ, ಎಷ್ಟು ಹೇಳ್ಕೊತಾಳಾಕಿ ಅಂತಂದ್ರೆ ಇದು ಹೊಸ ಟೈಪ್ ಸೀರೆ, ಓಕೆದರಿಗೂ ಗೊತ್ತಾಕಿರ್ತೈತಿ. ಇಟ್ಟು ಚಂದ ಸೀರೆ ಎಲ್ಲಿ ಸಿಗೋದಿಲ್ಲ. ಎಷ್ಟು ಹೇಳ್ತಾಳಾಕಿ ಅಂದ್ರೆ ಎಷ್ಟು ಹೇಳಿದ್ರು ಕಡಿಮೆನೆ. ಗಂಡನ ಮನೆಯೊಳಗೆ ಪೀತಾಂಬರ ಉಡಿಸ್ಲಿ, ಅದು ಮುಖ್ಯ ಆಗೋದಿಲ್ಲ. ತವರು ಮನೆಯಿಂದ ಕೊಟ್ಟಿರ್ತಕ್ಕಂಥ ಒಂದು 150 ರೂಪಾಯಿ ಸೀರೆ ಅವ್ರ ಬಾಯಿಲೆ ಕೇಳಬೇಕು, ಅದನ್ನ ಅಷ್ಟು ಚಂದ ವರ್ಣನೆ ಮಾಡಿ ಹೇಳ್ತಾರೆ. ಈ ಆಜೂರು ಪ್ರಶಸ್ತಿ ಏನಿದೆ ಅಂತಂದ್ರೆ ಇವು ತವರು ಮನೆಯ ಸೀರೆ ಇದ್ದಂಗ, ತವರು ಮನೆಯ ಒಂದು ಕೊಡುಗೆ ಇದ್ದಂಗ ಅನ್ನತಕ್ಕಂಥ ಮಾತನ್ನ ಹೇಳ್ತಾ, ಬಹಳಷ್ಟು ನನಗೆ ಬಹಳ ಖುಷಿ ಏನಾಯ್ತು ಅಂತಂದ್ರೆ, ನಮ್ಮ ಜಯಶ್ರೀ ನಿರಾಕಾರಿಯವರು ಅವರ ಆರೋಗ್ಯ ಸರಿ ಇಲ್ಲ ಅಂಥದ್ರೊಳಗೂ ಎಷ್ಟು ಪ್ರೀತಿಯಿಂದ ಬಂದಾರಲ್ಲ, ನಿಜವಾಗ್ಲೂ ತಾಯಿಗಳಲ್ಲಿ ಅಂತಃಕರಣ ಇರ್ತೈತಿ ಅಂತಾರಲ್ಲ, ಆ ಅಂತಃಕರಣಕ್ಕ ಇದೇ ಒಂದು ಜೀವಂತ ಉದಾಹರಣೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಮ್ಗ ಇಲ್ಲಿಂದ ಇಲ್ಲಿ ಬರಾಕ ನಾವು ಎಷ್ಟು ಇದನ್ನ ಮಾಡ್ಕೋತಿರ್ತೀವಿ, ಆದ್ರೆ ಅಷ್ಟು ದೂರದಿಂದ ಬಂದು ಪ್ರೀತಿಯಿಂದ ಭಾಗವಹಿಸೋದಲ್ಲ ನೋಡ್ರಿ. ಇದು ಏನ್ ಹೇಳ್ತಾರೆ ಅಂತಂದ್ರೆ, ಪ್ರೀತಿಯಂತಹ ವಸ್ತು ಜಗದಲ್ಲಿ ಕಾಣೆ ಮನಗಂಡ ಮಾತು ಅಂತ ಹೇಳಿ ಮಧುರ ಚೆನ್ನರು ತಮ್ಮ ಪದ್ಯದೊಳಗೆ ಬರೀತಾರೆ. ಪ್ರೀತಿಯಂತಹ ವಸ್ತು ಜಗದಲ್ಲಿ ಕಾಣೆ ಮನಗಂಡ ಮಾತು. ಯಾವುದು ಬಹಳ ದೊಡ್ಡದು? ರೊಕ್ಕ, ರೂಪಾಯಿ, ಸಂಪತ್ತು ಇದು ಯಾವುದು ದೊಡ್ಡದಲ್ಲ. ಎಲ್ಲಕ್ಕಿಂತಲೂ ದೊಡ್ಡದು ಅಂದ್ರೆ ಪ್ರೀತಿ. ಅಷ್ಟು ದೊಡ್ಡ ವಸ್ತು ಈ ಜಗತ್ತಿನಾಗ ಇಲ್ಲ ಅಂತ ಹೇಳ್ತಾರ ಅವ್ರು. ಯಾವುದು ಬಹಳ ದೊಡ್ಡ ವಸ್ತು ಅಂತಂದ್ರೆ ನಾವು ಗಳಿಸಿದ ಸಂಪತ್ತಲ್ಲ, ಬೆಳ್ಳಿ ಬಂಗಾರಗಳಲ್ಲ, ನಾವು ಇನ್ನೊಬ್ಬರ ಜೊತೆಗೆ ಹಂಚಿಕೊಳ್ತೀವಲ್ಲ ಪ್ರೀತಿ, ಅದರಷ್ಟು ದೊಡ್ಡದು ಯಾವುದೂ ಇಲ್ಲ ಅನ್ನತಕ್ಕಂಥ ಮಾತನ್ನ ಹೇಳ್ತಾರೆ. ಇವತ್ತ ಎಲ್ಲಾ ಪೂಜ್ಯರು, ನಮ್ಮ ಬೆಲ್ಲದ ಬಾಗೇವಾಡಿ ಪೂಜ್ಯರು ಬಹಳಷ್ಟು ಅಭಿಮಾನದಿಂದ ಈ ಕಾರ್ಯದೊಳಗ ಭಾಗವಹಿಸೋ ಮೂಲಕ ಇವತ್ತ ಸಾಹಿತ್ಯದ ಬಳಗವನ್ನ ಇಲ್ಲಿ ಗೌರವಿಸೋದು ಅಂತಂದ್ರೆ ಸಾಹಿತ್ಯ ಸಂಸ್ಕೃತಿ ಈ ನೆಲದ ಅವಿಭಾಜ್ಯ ಅಂಗ ಅದು. ಎಲ್ಲಿ ಸಾಹಿತ್ಯ ಸಂಸ್ಕೃತಿ ಪುರಸ್ಕೃತ ಆಗ್ತದ ಅಲ್ಲಿ ಖಂಡಿತವಾಗ್ಲೂ ಉಜ್ವಲತೆ, ಅಲ್ಲಿ ಒಂದು ಶ್ರೇಷ್ಠವಾದಂಥದ್ದು ಇರ್ತದ ಅನ್ನೋದ್ರೊಳಗ ಎರಡು ಮಾತಿಲ್ಲ ಅನ್ನತಕ್ಕಂಥ ವಿಚಾರಗಳನ್ನ ಹೇಳ್ತಾ ಬಹಳ ಪ್ರೀತಿಯಿಂದ ಸುಮಾರು ನೋಡ್ರಿ 34ನೇ ವರ್ಷದ ಈ ಸಂದರ್ಭದೊಳಗ ಇಲ್ಲಿ ಸಾಹಿತ್ಯವನ್ನ ಗೌರವಿಸೋದು, ಸಾಹಿತ್ಯ ಸಂಸ್ಕೃತಿಯನ್ನ ಗೌರವಿಸೋದು ಯಾರು ಬರೆದಿರ್ತಾರೆ. ಈಗ ನೋಡ್ರಿ, ಹುಡುಗರು ಒಂದೀಟ ಕುಸ್ತಿ ಹಿಡಿತಿರ್ತಾವ. ಕುಸ್ತಿ ಹಿಡಿಯೋತ್ನಾಗ ಭಾಳ ಚಂದ ಹಿಡಿದೇವು ಅಂತ ಹೇಳಿ ಅವಕ್ಕೊಂದು ಬಾಳೆಕಾಯಿ ಕುಸ್ತಿ ಅಂತಾರ. ಮೊದಲು ಕುಸ್ತಿ ಆಗೋಕ್ಕಿಂತ ಮೊದಲು ಬಾಳೆಕಾಯಿ ಕುಸ್ತಿ ಅಂತಾರ. ಆ ಚಂದ ಹಿಡಿದೆ ಅಂತ ಒಂದು ಬಾಳೆಕಾಯಿ ಕೊಟ್ರೆ ಸಾಕು, ಎಷ್ಟು ಖುಷಿ ಆಕತಿ ಅಂದ್ರೆ ಕುಣದಾಡಿ ಬಿಡ್ತಾನ. ಅಂಥದ್ರೊಳಗೆ ಸಾಹಿತ್ಯ ಬರೆದು ಅದನ್ನ ಮುದ್ರಣ ಮಾಡಿಸಿ ಹೊರಗೆ ತರುವುದು ಅಂತಂತಂದ್ರೆ ಅದೇನೋ ಇದಲ್ಲ. ಇವತ್ತು ನೋಡ್ರಿ, ಮನೆಗಳೊಳಗ ಪುತ್ರೋತ್ಸವ, ಮಠಗಳೊಳಗ ಪುಸ್ತಕೋತ್ಸವ, ಇದೊಂದು ವಿಶೇಷ ಘೋಷಣೆ ಅದ. ಇಲ್ಲಿ ಒಂದೇನು ವಿಶೇಷ ಆಗಾಕತ್ತೈತಿ ಅಂದ್ರ, ಆಜೂರ್ ಅವ್ರ ಮನಿಯೊಳಗ ಅವ್ರ ಮನೆತನದೊಳಗ ಕಾಯಂ ತೊಟ್ಲಿರ್ತಾವ್ರೆ. ನಾನು ಆ ಮೊದಲಿನ ಮನಿಗಳು ನೋಡೇ ನಾನು, ಅದು ತೊಟ್ಟಿಲದ, ಅದು ಬಾಣತಿಯರ ಮನಿ, ಅದೊಂದು ರೂಮ ಬೇರೆ, ಅದು ಕಾಯಂ ಆ ರೂಮ್ನಾಗ ಇರತ್ತಾರ. ಆಮೇಲೆ ಅಡಿಗೆ ಮಾಡೋದು, ಆ ಕಂಟಿನ್ಯೂ ಅಡಿಗೆ ಇರೋದೇ. ಅದು ಎಷ್ಟೊತ್ತಿಗೆ ರೀ, ಮಧ್ಯಾಹ್ನ ಯಾವುದು ಮುಂಜಾನೆ ಯಾವುದು, ಮುಂಜಾನೆ ಶುರು ಆತಂದ್ರೆ ರಾತ್ರಿ ಮಲಗೋ ತನಕ ಅಡಿಗೆ ಮಾಡೋದು ಶುರುವ. ಹಿಂಗೊಂದು ವ್ಯವಸ್ಥೆಯೊಳಗೆ ಇರುವಂಥದ್ದು ಏನಿದೆಯಲ್ಲ, ಇಲ್ಲಿ ಎಲ್ಲರೂ ಕೂಡಿ ಬಾಳುವಂಥದ್ದು. ಬಹುಶಃ ಆಜೂರು ಮನೆತನಕ್ಕೆ ಏನಾದರೂ ಗೌರವ ಕೀರ್ತಿ ಇದ್ರೆ ಎಲ್ಲರೂ ಕೂಡಿ ಬದುಕ್ಯಾರ ಅಂತ ಹೇಳಿ ಆ ಮನೆತನಕ್ಕೆ ಕೀರ್ತಿ ಹೊರತು ಬೇರೆ ಯಾವ ಕಾರಣಕ್ಕೂ ಅಲ್ಲ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳ್ತಾ, ಎಲ್ಲರೂ ಪ್ರೀತಿಯಿಂದ ಬದುಕುವಂಥ ಏನ್ ಬಹಳ ದೊಡ್ಡದಿರಂಗಿಲ್ಲ. ಬಹಳಷ್ಟು ನಾವು ಯಾವುದೋ ಸಣ್ಣ ಸಣ್ಣ ವಿಷಯಗಳನ್ನ ಎಷ್ಟು ದೊಡ್ಡದು ಮಾಡ್ಕೋತಿರ್ತೀವಿ ಒಮ್ಮೆಮ್ಮೆ, ಆದ್ರೆ ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ನಾವು ಏನ್ ಕೊಡ್ತೀವಿ ಏನ್ ತಗೋತೀವಿ ಅನ್ನೋದು ಬಹಳ ಮುಖ್ಯ ಅಲ್ಲ, ಅದ್ರ ಜೊತೆಗೆ ಪ್ರೀತಿ ಐತಿ ಅನ್ನೋದನ್ನ ಬಹಳ ಗಂಭೀರವಾಗಿ ನಾವು ತೆಗೆದುಕೊಳ್ಳುವಂಥ ಕೆಲಸ ಆಗ್ಬೇಕು. ಇವತ್ತ ಎಲ್ಲರೂ ನೋಡ್ರಿ, ಎಷ್ಟು ದೂರದಿಂದ ಬಳ್ಳಾರಿ, ಚಿಕ್ಕೋಡಿಯಿಂದ ನಮ್ಮ ದಯಾನಂದ ನೋಡ್ರಿ ಡಾಕ್ಟರು, ಆಮೇಲೆ ಧಾರವಾಡದಿಂದ ಬಹಳ ಜನ ಬೇರೆ ಬೇರೆ ಕಡೆಯಿಂದ, ಮುದ್ದೇಬಿಹಾಳದಿಂದ, ಬಿಜಾಪುರದಿಂದ, ಎಲ್ಲಾ ಕಡೆಯಿಂದಲೂ ಬಂದಿದ್ದಾರೆ. ಬಹುಶಃ ಇದು ಏನಿದೆ ಅಂತಂದ್ರೆ, ಎಲ್ಲೆಲ್ಲಿ ಅದ್ಭುತ ಮಾವಿನ ಹಣ್ಣಿನ ಸೀಸನ್ ಬತ್ತು ಅಂತಂದ್ರೆ, ಆ ಮಾವಿನ ಚಿಗುರು ಒಡೀತು ಅಂತಂದ್ರೆ ಕೋಗಿಲೆಗೆ ಮಾವಿನ ಗಿಡಗಳ ಆಮಂತ್ರಣ ಕೊಡಂಗಿಲ್ಲ, ಆ ಕೋಗಿಲೆಗಳು ತಾವೇ ಬರ್ತಾವ್. ಹಂಗ ಇಲ್ಲಿ ಸಾಹಿತ್ಯದ ಚಿಗುರು ಒಡೀತು ಅಂತಂದ್ರ ಆಜೂರರ ಆಮಂತ್ರಣ ಇರೋದಿಲ್ಲ, ಸಾಹಿತಿಗಳ ಕೋಗಿಲೆಗಳ ಬಳಗ ಇಲ್ಲಿ ತಾನೇ ಹರಿದು ಬರ್ತದ ಅನ್ನೋದ್ರೊಳಗ ಎರಡು ಮಾತಿಲ್ಲ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದೊಳಗ ಮತ್ತೆ ಮತ್ತೆ ನೆನಪಿಸ್ತಾ, ಉತ್ತರೋತ್ತರವಾಗಿ ನಮ್ಮ ಹಿರೇಮಠ ಸರ್ ಒಂದು ಸೂಚನೆ ಹೇಳಿದ್ದಾರೆ. ಆ ಸೂಚನೆ ಬಹಳ ಸೂಕ್ತದ ಅಂತ ಅನಿಸ್ತದ. ಅದನ್ನ ನಾವು ಪುಸ್ತಕ ಪ್ರಶಸ್ತಿ ಸಮಾರಂಭ ಹಾಗೂ ಗಂಗಾರಾಮ್ ಸ್ಮರಣೋತ್ಸವ ಸಮಾರಂಭ ಅಂತ ಹೇಳಿ ಮುಂದಿನ ವರ್ಷದಿಂದ ಈ ಕಾರ್ಯಕ್ರಮದೊಳಗ ನಾವು ಬದಲಾವಣೆಯನ್ನ ನಾವು ಮಾಡ್ಕೊಳ್ಳೋದಕ್ಕ ಒಪ್ಪಿಗೆಯನ್ನ ತಾವೆಲ್ಲರೂ ಚಪ್ಪಾಳೆ ತಟ್ಟೋ ಮೂಲಕ ಅದನ್ನ ಸೂಚಿಸ್ತೀರಿ ಅಂತ ಕೊಂಡು ಹೇಳಿ ಹಾರೈಸ್ತಾ, ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ನಿರಂತರವಾಗಿರ್ಲಿ, ಎಲ್ಲರೂ ಪ್ರಸಾದವನ್ನ ಸ್ವೀಕರಿಸಬೇಕು ಅಂತ ಕೊಂಡು ಹೇಳಿ ತಮ್ಗೆ ಹೇಳ್ತಾ ಎರಡು ಮಾತುಗಳನ್ನ ನಾನು ಮುಗಿಸ್ತೇನೆ.